ಆಮೇಲೆ ಮಾತಾಡಿ.
ಒಂದು ನಿಮಿಷ.
ಕೊಟ್ಟಿದ್ದಾರೆ.
ಇವರೇ ನೋಡಿ, ನಾ ಹೇಳ್ತೀನಿ.
ಸಭಾಪತಿಗಳೇ, ನಾನು 2 ನಿಮಿಷ ಮುಗಿಸ್ಬಿಡ್ತೀನಿ ಅಷ್ಟೇ, ನಾನೇನ್ ಜಾಸ್ತಿ ಭಾಷಣ ಮಾಡಲ್ಲ.
ಅಲ್ಲಲ್ಲ,
ತಾವು ನಮ್ಮ ರಕ್ಷಣೆಗೆ ಬರಬೇಕು.
ಹೇಳ್ತೀನಿ.
ವಿರೋಧ ಪಕ್ಷಗಳು ಸಂವಿಧಾನದ ಜೀವಾಳ.
ನಾ ಹೇಳ್ತೀನಿ.
ನಾವು ಮಾತಾಡಿದಾಗ ಪದೇ ಪದೇ ಎದ್ದು ನಿಂತು ಆಡಳಿತ ಪಕ್ಷದ ಸದಸ್ಯರು ಮಾತಾಡೋದು ಒಳ್ಳೇದಲ್ಲ.
ನಾ ಹೇಳ್ತೀನಿ. ನಾ ಹೇಳ್ತೀನಿ. ನಾ ಹೇಳ್ತೀನಿ.
ಅವಕಾಶ ಮಾಡಿಕೊಟ್ಟಿದ್ದೀರಿ.
ಕೂಡ್ರಿ, ಕೂತ್ಕೊಳ್ರಿ, ಕೂಡ್ರಿ.
ನಾನ್ ಕೇಳೋದಿಷ್ಟೇ, ನಾನ್ ಕೇಳೋದಿಷ್ಟೇ ಸಭಾಪತಿಗಳು, ಒಂದೇ ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಆಯ್ತಾಯ್ತು, ಏನಿದು ಈಗ ಒಂದ್ ನಿಮಿಷ ರೀ, ಕೇಳಿ ಕೇಳ್ರಿ.
ಪೂಜಾರಿ, ವಿರೋಧ ಪಕ್ಷ ನಾಯಕರು, ಒಂದೇ ನಿಮಿಷ, ಒಂದೇ ನಿಮಿಷ.
ಏ ಇವ್ರೇ ಕುತ್ಕೊಳ್ರಿ. ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಎಲ್ಲ ಸರಿ ಇತ್ತು. ಒಂದ್ ನಿಮಿಷ, ಒಂದ್ ನಿಮಿಷ.
ನಾ ಹೇಳ್ತೀನಿ, ಕೇಳ್ತಿಲ್ಲ? ನಾ ಹೇಳ್ತೀನಿ, ಕೇಳ್ತಿಲ್ಲ?
ಮುಖ್ಯಮಂತ್ರಿಗಳು ಹೇಳಿ ಹೇಳಿ.
ನಾ ಹೇಳ್ತೀನಿ, ಇದು ಮುಗಿದ ನಂತರ ಉತ್ತರ ಹೇಳ್ತೀನಿ ಅದಕ್ಕೆ. ವೆಂಕಟೇಶ್, ವೆಂಕಟೇಶ್
ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್,
ಬ್ಯಾಡ, ಗೊತ್ತಾಯ್ತು ನನಗೆ, ಗೊತ್ತಾಯ್ತು.
ನಿಮಿಷ, ದಯಮಾಡಿ
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು
ಇದೇನು ಇದು ಇದು ಏನು
ದಯಮಾಡಿ ಮುಖ್ಯಮಂತ್ರಿಗಳು ಇವತ್ತು ಮುಖ್ಯಮಂತ್ರಿಗಳು ಭಾಷಣ ಮಾಡಿರತಕ್ಕಂಥ ಪದ ಬಳಕೆಯಲ್ಲಿ ನಮ್ಮನ್ನೆಲ್ಲ ಕೂಡ ಗೂಂಡಾಗಳು, ಥೂ, ಛೀ,
ಮಾತಾಡ್ತೀನಿ ಸರ್, ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ ಮಾತಾಡಿ ಸರ್, ಒಂದ್ ನಿಮಿಷ.
ಅವೆಲ್ಲ ಮಾತಾಡ್ಬೇಡ ಇವಾಗ.
ಏ ತೋರಿಸ್ಕೊಂಡು ಏನಿದು?
ಎಲ್ಲ ಸುಮ್ಮನೆ ಇಷ್ಟ ಇಲ್ಲ.
ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಬಾಯಿಂದ ಇಂಥ ಒಂದು ಭಾಷಣವನ್ನು ನಾವು ಬಯಸಿರ್ಲಿಲ್ಲ, ಇಂಥ ಭಾಷಣವನ್ನು ನಾವು ಬಯಸಿರ್ಲಿಲ್ಲ.
ಅವ್ರು ನಡ್ಕೊಂಡ್ರೆ ಇಷ್ಟ ಇಲ್ಲ.
ಸರ್ ಒಂದ್ ನಿಮಿಷ
ಇದು ಅಕ್ಷರ, ಇದಕ್ಕೆ ಕ್ಷಮೆ ಕೇಳಬೇಕು
ಈಗ
ಇರಿ, ಇರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ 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 ಸಾಕು
ಮುಖ್ಯಮಂತ್ರಿಗಳು, ಕ್ಷಮೆ ಕೇಳಬೇಕು. ನಾವಂತೂ ಖಂಡಿತ ಒಪ್ಪಲ್ಲ, ಒಳ್ಳೇದಲ್ಲ, ಇದು ಒಳ್ಳೆ ಸಂಪ್ರದಾಯ ಅಲ್ಲ.
ಇಲ್ಲ ರೀ, ವಿರೋಧ ಪಕ್ಷ ನಾಯಕರೇ, ಪೂಜಾರಿ, ಏನಿದು
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ನಾನು
ನಿಮ್ಮಂತ ಹಿರಿಯರೆಲ್ಲ
ಏನಿದೆ ಅಂತ ಇದು ಏನು ಇದಕ್ಕೆ ಐತಿಲ್ಲ.
ಒಂದ್ ನಿಮಿಷ ಮಾತಾಡ್ತೀನಿ.
ಕೂತಿರುವಾಗ
ಏ ಕೂಡಿ ಸಾಕಾಯ್ತು. ಇಲ್ಲ ನೋಡಿ, ನಾ ಹೇಳ್ತೀನಿ, ಒಂದ್ ಕೂಡ್ರಿ ರೀ, ಕೂತ್ಕೊಳ್ರಿ ನೀವು ಸುಮ್ಮ.
ಇರಿ ಸರ್, ಒಂದ್ ನಿಮಿಷ ನಾನು
ವೆಂಕಟೇಶ್ ಕೇಳಿ, ಸಬ್ ಕ್ವಶನ್ ಕೇಳಿ ಒಂದ್ ನಿಮಿಷ ರೀ, ಆಮೇಲೆ ಹೇಳ್ತೇನೆ, ಆಮೇಲೆ ಹೇಳ್ತೀನಿ.
ಸರ್, ಒಂದ್ ನಿಮಿಷ ನಾನು ಮಾತಾಡ್ತೇನೆ ಸರ್. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ
ಸರ್
ಕೂಡಿ,
ಸರ್, ಒಂದ್ ನಿಮಿಷ
ಈಗ
ಬೇಗ ಬೇಗ ಬೇಗ
ಸರ್, ಕೇಳಿ ಸರ್.
ಸರ್ ಸರ್ ಈ
ಬೇಗ.
ಸರ್ ಸರ್ ಒಂದ್
ಏ
ಪ್ರಶ್ನೆಗೆ
ನಿಮಿಷ
ಕೂಡಪ್ಪ, ಏಯ್ ಅವ್ ಯಾವ ಕಡ್ತಕ್ಕೆ ಹೋಗ್ಬಾರ್ದು ಅವರು.
ಸಂಬಂಧಿಸಿದಾಗೆ
ಏ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಏ ಕೇಳ್ತೇನಿಲ್ಲ ನೀನ, ನೋಡಿ ಹೇಳ್ತೀನಿ ನಾನು, ಒಂದ್ ನಿಮಿಷ ಕೇಳಿ. ಅದೆಲ್ಲ ಕಡತಿನ ತೆಗೆಸಾಕಿನಿ.
ಸರ್, ಒಂದ್ ನಿಮಿಷ ಇರಿ ಇರಿ,
ಏ ಚಲ್ಲ ಸ್ವಾಮಿ, ಚಲ್ಲ
ಆ ಪದ ಬಳಕೆಯನ್ನ ವಾಪಸ್ ತಗೋಬೇಕು, ಪದ ಬಳಕೆ ವಾಪಸ್ ತಗೋಬೇಕು.
ಕೇಳಿ ಒಂದ್ ನಿಮಿಷ. ಪೂಜಾರಿ ಅವ್ರ, ಈ ರೀತಿ ನನ್ನ ನಾವು ಅಡಿಗೆ ಮಾಡ್ತೇನೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು CM ಮಾತಾಡ್ತೀನಿ, ನಾ ಮಾತಾಡ್ತೀನಿ.
ನೀವು ಹೇಳ್ತೀರಿಲ್ಲ ನಿಮ್ಗೆ, ನೀವು ಹೇಳ್ತೀರಿಲ್ಲ ಅವ್ರಿಗೆ, ಏನ್ರಿ ಅದ ನಿಮ್ಗೇನ ವಿರೋಧ ಪಕ್ಷ ನಾಯಕರೇ ಗೊತ್ತಾಗೋದಿಲ್ಲ ನಿಮ್ಗೆ?
ಇರಿ ಇರಿ, ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ. ನಾನು ಸರ್ ಒಂದ್ ನಿಮಿಷ
ಕೇಳಿ, ನಾನು ಅದನ್ನೆಲ್ಲ ಪದವನ್ನ ಕಡತಿಂದ ತೆಗೆದು ಹಾಕಿದ್ದೀನಿ.
ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಕಡದು ಹಾಕಿದ್ನಂದ್ರೆ ಮಾತಾಡಬಾರ್ದು ಅದ್ರ ಬಗ್ಗೆ.
ಕ್ಷಮೆ ಕೇಳಬೇಕು ಸದನಕ್ಕೆ, ಕ್ಷಮೆ
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಏನು ಎಲ್ಲ ವಿಪಕ್ಷ ನಾಯಕರ
ಕೇಳಬೇಕು.
ಇರಿ ಇರಿ, ಒಂದ್ ನಿಮಿಷ.
ಇವರೆಲ್ಲ ಅವ್ರ ಏನ್ ನಿಮ್ಗೆ ಕೇಳಿ ಸ್ವಲ್ಪ ನಿಮ್ಮಲ್ಲಿ ಅಲ್ರಿ.
ಏ ಇರಿ ಇರಿ ಇರಿ, ನಾನು ಸ್ವಾಮಿ ಇರಿ ಸರ್,
ಒಂದ್ ನಿಮಿಷ, ವಿರೋಧ ಪಕ್ಷ ನಾಯಕರು ಮಾತಾಡ, ಅಟ್ಲೀಸ್ಟ್ ಕನಿಷ್ಠ ಬುದ್ಧಿ ಬೇಡ, ಉಳ್ದವ್ರು ಮಾತಾಡಬಾರ್ದು ಅಂತೇಳಿ ನಿಮ್ಮಲ್ಲಿ ಹೇಳ್ಕೋಬೇಕು, ಹೇಳ್ಬೇಕು ನೀವೆಲ್ಲ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಮಧ್ಯದಲ್ಲಿ ಮಾತಾಡ್ಬೇಕು.
ಇರಿ.
ನೀವ್ ಮಾತಾಡಕ್ ಕೊಟ್ಟಿದ್ದೀರಿ ಶರವಣ ಅವ್ರಿಗೆ, ನೀವ್ ಮಧ್ಯದಲ್ಲಿ ಅವ್ರು ಯಾಕೆ ಮಾತಾಡಿದ್ರು?
ಆಯ್ತು,
ಮಾತಾಡಕ್ ಯಾಕೆ
ಆಯ್ತು ಆಯ್ತು ಆಯ್ತು, ಬಿಡಿ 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 sir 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 ಒಂದ್ ನಿಮಿಷ, ನಾನು ಮಾತಾಡ್ತೀನಿ
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ,
ನಮ್ಮ ವಿಪಕ್ಷ ನಾಯಕರಿಗೆ ಮಾತಾಡಕ್ ಕೊಡಿ ಸಭಾಪತಿಗಳೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ,
ಸರ್, ಒಂದ್ ನಿಮಿಷ
ಸರ್, ನೀವು ಸರ್ ದಯವಿಟ್ಟು ದಯವಿಟ್ಟು ಸರ್, ಇಲ್ಲ ಸರ್, ನೀವು ದಯವಿಟ್ಟು ನಮ್ಮ ಮಾತು ಕೇಳಬೇಕು, ನಮ್ಮ ಮಾತು ಕೇಳ್ಬೇಕು ಸರ್, ದಯವಿಟ್ಟು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನನ್ನ ಸೌಜನ್ಯವನ್ನು ಒಂದ್ ನಿಮಿಷ ರೀ,
ಇರಿ ಇರಿ,
ದಯವಿಟ್ಟು ಕೇಳ್ಬೇಕು ಸರ್.
ಒಂದ್ ನಿಮಿಷ, ನನ್ನ ಸೌಜನ್ಯವನ್ನು ದುರುಪಯೋಗ ಮಾಡ್ಕೊಂಡ್ಬಿಟ್ರೆ ನಾನು ಕೇಳೋದಿಲ್ಲ.
ಇಲ್ಲ ರೀ ಸರ್,
ಹೇಳ್ತೀನಿ ನಾನು, ಏನೋ ಒಂದು ವಾತಾವರಣ ಒಳ್ಳೇದಾಗಲಿ ಅನ್ನೋದಕ್ಕೆ ಕೊಟ್ಟಿರ್ತೀವಿ.
ಒಂದ್ ನಿಮಿಷ
ಬೇಕು ಬೇಕಾದ ಮಾತಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ.
ಸರ್,
ದಯಮಾಡಿ ಕೊಟ್ಟಿದ್ದೀನಿ, ಆಯಿತು.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ,
ಒಂದು ನಿಮಿಷ, ಒಂದು ನಿಮಿಷ ಮಾತಾಡಿ, ಒಂದು
ಓಹೋ
ಒಂದ್ ನಿಮಿಷ.
ನಿಮಿಷ ಕೂಡಿ ನಾಗರ ಇವರ, ಪ್ಲೀಸ್
ಮಾನ್ಯ
ಸರ್, ಆಗಲ್ಲ ಸರ್,
ಪ್ಲೀಸ್ ಮಾತಾಡ್ತಾರೆ.
ಸಭಾಪತಿ, ಇರಿ ಇರಿ, ನಾನು ಮಾತಾಡ್ತೇನೆ, ಇರಿ
ತಾವು ಸರ್ ಒಂದು ನಿಮಿಷ ಇರಿ, ನಾನು
ನಿಮ್ಮ ನಾಯಕರು ಮಾತಾಡ್ತಾರೆ.
ಇರಿ ಇರಿ, ಒಂದು ಮಾತಾಡ್, ನಾ ಮಾತಾಡ್.
ಮಾತಾಡ್ಬೇಕು ಅವ್ರಿಗೆ, ನನಗೆ.
ಇಲ್ಲ, ಹೇಳಿ,
ಮಾನ್ಯ ಸಭಾಪತಿ ಅವರೇ, ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಸದನಕ್ಕೆ ಬಂದಿದ್ದಾರೆ.
ಸಮಾಧಾನದಿಂದ ಮಾತಾಡಿ.
ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಸದನಕ್ಕೆ ಬಂದಿದ್ದಾರೆ. ಸ್ವಾಭಾವಿಕವಾಗಿ ನಮ್ಗೆ ಇಡೀ ಸದನಕ್ಕೆ ಖುಷಿ, ಯಾಕಂದ್ರೆ ಮುಖ್ಯಮಂತ್ರಿಗಳು ಬರ್ತಾರೆ, ಉತ್ತರ ಕೊಡ್ತಾರೆ, ಸದನದ ಗಾಂಭೀರ್ಯ ಕೂಡ ಹೆಚ್ಚಿದೆ ಅನ್ನೋದು ನಮ್ಮ ಖುಷಿ. ಚರ್ಚೆ ಬರುತ್ತೆ. ಸ್ವಾಭಾವಿಕವಾಗಿ ಒಂದು ಪ್ರಶ್ನೆಗೆ 15 ಪ್ರಶ್ನೆಗಳಿಗೆ 1 ಗಂಟೆಗಳ ಕಾಲದಲ್ಲಿ ಮುಗಿಸಬೇಕು ಅಂತೇಳಿ ತಮ್ಮ ಆದೇಶ, ಅದು ನಮ್ದಲ್ಲ.
75 ನಿಮಿಷ.
ಲೆಕ್ಕ ತೆಗೆದಾಗ 4 ನಿಮಿಷ ಬರುತ್ತೆ. ಮುಖ್ಯಮಂತ್ರಿಗಳು ಮಾತಾಡಿದಾಗ 5 ನಿಮಿಷ ಆಗುತ್ತೆ, 6 ನಿಮಿಷ ಆಗುತ್ತೆ, 7 ನಿಮಿಷ ಆಗುತ್ತೆ. ತಮ್ಮ ಪರಮಾಧಿಕಾರ ಇದೆ, ತಾವು ಅವ್ರಿಗೆ ಅವಕಾಶ ಕೊಡ್ತೀರಿ, ನಾವು ಯಾರು ಪ್ರಶ್ನೆ ಮಾಡಿರಲಿಲ್ಲ. ಅವರ ಅಂಕಿಅಂಶಗಳ ಬಗ್ಗೆ ರುದ್ರೇಗೌಡರು ಕೈ ಎತ್ತಿದ್ರು. ಆವಾಗ ಅವ್ರು ಮಾಡಿದಂಥ ಪ್ರತಿಕ್ರಿಯೆ ತಾವು ಗಮನಿಸಿದ್ದೀರಿ. ನಮ್ಗೆ ನೋವಾಗಿರುವುದೇನೆಂದ್ರೆ ಇವತ್ತು ನಮ್ಮ ಇಡೀ ಪ್ರತಿಪಕ್ಷಕ್ಕೆ ಮುಖ್ಯಮಂತ್ರಿಗಳಿಂದ ಸೌಜನ್ಯದ ಶಬ್ದವನ್ನು ನಾವೆಲ್ಲರೂ ನಿರೀಕ್ಷೆ ಮಾಡೋರು, ಅದು ತಪ್ಪಲ್ಲ ಪ್ರಜಾಪ್ರಭುತ್ವದಲ್ಲಿ. ಆದರೆ ಮುಖ್ಯಮಂತ್ರಿಗಳು ಆಡಿರುವಂತಹ ಶಬ್ದ ಗೂಂಡಗಳು ಅಂತ ಜರೆದದ್ದು, ಚೀತು ಅಂತೇಳಿ ಕರೆದದ್ದು ನಮ್ಗೆಲ್ರಿಗೂ ನೋವು ಅನಿಸಿದೆ. ಇದು ವ್ಯಕ್ತಿ ಅಲ್ಲ, ಇದು ಹುದ್ದೆ. ಮುಖ್ಯಮಂತ್ರಿಗಳ ಮಧ್ಯೆ ಬಂದಾಗ ನಾವೆಲ್ಲ ಗೌರವದಿಂದ ಎದ್ದು ನಿಲ್ಲೋರು, ಖುಷಿ ಪಡೋರು, ನಮ್ಮ ಮುಖ್ಯಮಂತ್ರಿಗಳಂತ ಹೇಳೋರು, ಸಮರ್ಥನೆ ಮಾಡೋರು, ಚರ್ಚೆಗಳು ವಾದಗಳು ಎಲ್ಲ ಆಗ್ಬಿಡುತ್ತೆ. ಆದ್ರೆ ಇವತ್ತಿನ ಮುಖ್ಯಮಂತ್ರಿಗಳ ಭಾಷೆ, ಸುದೀರ್ಘ ರಾಜಕಾರಣದ ಅನುಭವ ಇರುವಂತ ಒಬ್ಬ ಮುಖ್ಯಮಂತ್ರಿಗಳು, ಯಾವ ಮುಖ್ಯಮಂತ್ರಿಗಳ ಹತ್ರ ಕೇಳಿಲ್ಲ ನಾವು ಇಲ್ಲಿವರೆಗೆ. ಅವರ ಭಾಷೆ, ಅವರ ಶಬ್ದ ಪ್ರಯೋಗ, ಚೀತು ಅಂದಿರುವುದು, ಗೂಂಡಗಳಂತ ಕರೆದಿರುವುದು ನಮ್ಗೆ ನೋವು ಅನಿಸಿದೆ. ಆ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ದಯವಿಟ್ಟು ಕನಿಷ್ಠ ಇದಕ್ಕೆ ಮರೆತು ಬಿಡ್ಲಿಕ್ಕಾದ್ರೂ ಕೂಡ ಈ ಸದನಕ್ಕೆ ವಿಷಾದವನ್ನು ಸೂಚನೆ ಮಾಡ್ಲಿಕ್ಕೆ ತಾವು ಹೇಳಬೇಕು ಅನ್ನೋದು ನನ್ನ ವಿನಂತಿ.